ನಿರುದ್ಯೋಗ ಮೋದಿ ಬಂದ್ರೂ ಇದುವರೆಗೂ ನಿರುದ್ಯೋಗ ಎಲ್ಲೂ ಆಗಿಲ್ಲ ಸರ್, ನಿರುದ್ಯೋಗ ಕಮ್ಮಿ ಆಗಿಲ್ಲ. ಈ ಓದಿರೋ ವ್ಯಕ್ತಿಗಳಿಗೆ ಅರ್ಥ ಆಗ್ತಾ ಇದೆ, ಮಿಡಲ್ ಕ್ಲಾಸ್ ಅವರು ಅಥವಾ ಲೋ ಕ್ಲಾಸ್ ಫ್ಯಾಮಿಲಿಗೆ ಇದು ಅರ್ಥ ಆಗ್ತಾ ಇಲ್ಲ.
ಮಿಲ್ಟ್ರಿಯಿಂದ ಹಿಡಿದು ಪ್ರತಿಯೊಂದು ಚೆನ್ನಾಗಿ ಮಾಡಿದ್ದಾನೆ ಅವನು. ಮೊದಲು ಸೋಲ್ಜರ್ಸ್ಗೆ ಒಂದು ಜಾಕೆಟು ಇರಲಿಲ್ಲ, ಸಾಯ್ತಾ ಇದ್ರು ಬಾರ್ಡ್ರಲ್ಲಿ. ಇವಾಗ ಎಲ್ಲದಕ್ಕೂ ಚೆನ್ನಾಗಿ ಮಾಡಿದ್ದಾನೆ, ಅದೆಲ್ಲ ಅಪ್ರಿಷಿಯೇಟ್ ಮಾಡೋ ಅಂಥದ್ದು.
ಬಂದಿದೆ ಲಾಸ್ಟ್ ಇಯರ್.
ಗೌರ್ಮೆಂಟ್ ಬಂದಿದೆ, ಅವ್ರು ಹೇಳ್ತಾರೆ ಸುಳ್ಳು ಸುಳ್ಳು, ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ.
ಅದು ಪಬ್ಲಿಕ್ದು, ಪಬ್ಲಿಕ್ಕಿಗೆ ಅದು ಒಂದು ದಾನ ಅಂತ ಮಾಡಲಿ, ಅದನ್ನೇ ತೊಗೊಂಡು ಪಬ್ಲಿಕ್ ಯಾವ್ದಾದ್ರು ಒಂದು ರಸ್ತೆ ಮಾಡಲಿ ಅಥವಾ ಹಾಸ್ಪಿಟ್ಲು ಕಟ್ಟಲಿ. ಆ ದೇವ್
Voice Of Kannadiga ನೋಡ್ತಿರುವಂಥ ಎಲ್ಲ ವೀಕ್ಷಕರಿಗೆ ಸ್ವಾಗತ. ದೇಶಾದ್ಯಂತ ಲೋಕಸಭಾ ಚುನಾವಣೆಯ ಕಾವು ದಿನೇ ದಿನೇ ಏರ್ತಾ ಇದೆ. ಅದರಂತೆ ಕರ್ನಾಟಕದಲ್ಲೂ ಕೂಡ ಇದರ ಬಿಸಿ ಹೊರತಾಗಿಲ್ಲ. ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳು ತಮ್ಮ ಅಭ್ಯರ್ಥಿಗಳನ್ನು ಪ್ರಕಟಿಸಿದ್ದು ಚುನಾವಣಾ ಪ್ರಚಾರ ಕಾರ್ಯ ಭರದಿಂದ ಸಾಗಿದೆ. ಚುನಾವಣೆ ಬಗ್ಗೆ, ಸರ್ಕಾರದ ಬಗ್ಗೆ ರಾಜ್ಯದ ರಾಜಧಾನಿ ಜನರು ಅಂದರೆ ಬೆಂಗಳೂರಿನ ಜನತೆ ಏನು ಹೇಳ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಲೋಕಸಭೆಯಲ್ಲಿ ಯಾವ ಗೌರ್ಮೆಂಟ್ ಬರಬೇಕು?
ನಮಗೆ ಮೋದಿನೇ ಬರ್ಬೇಕು ರೀ. ಮೋದಿ ಯಾಕಂದ್ರೆ ನಮ್ಮ ಇಂಡಿಯಾ ಉಳಿಬೇಕಂದ್ರೆ ಮೋದಿ ಬರ್ಬೇಕು.
ಯಾಕೆ?
ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಮ್ಮ ದೇಶನ ಮಾರ್ತಾರೆ ಅವ್ರು ಕಾಂಗ್ರೆಸ್ದವರು.
ನಿಮ್ದು ಎಲ್ಲಿದೆ ಓಟ್, ಎಲ್ಲಿರೋದು?
ನಮ್ಮದು ಓಟ್ ಇರೋದು ಇಲ್ಲೇ ಇದೆ, ಬೆಂಗಳೂರಲ್ಲಿ ಇದೆ.
ಬೆಂಗಳೂರು ಯಾವ ಕ್ಷೇತ್ರ? ಬೆಂಗಳೂರಲ್ಲಿ
ನಮ್ಮದು ಇದು ಯಶವಂತಪುರ ಕ್ಷೇತ್ರ ಬರ್ತದೆ.
ಅಲ್ಲ, ಲೋಕಸಭೆ
ಅದೇ ಯಶವಂತಪುರ ಬರ್ತದೆ.
ಹೇಳ್ರಿ. ಮೋದಿ ಸರ್ಕಾರದ ಕೆಲಸ ಹೆಂಗಾಗಿದೆ ಇವ 10 ವರ್ಷ?
ಮೋದಿ ಸರ್ಕಾರ ಕೆಲಸ ಆಗಿದೆ. ಜನಗಳು ಕಾಂಗ್ರೆಸ್ದವ್ರು ಅದು ಆಗಿಲ್ಲ ಅಂತೇಳಿ ಇವ್ರು ಪ್ರೂಫ್ ಮಾಡ್ತಾರೆ. ಆದ್ರೆ ಮೋದಿ ಸರ್ಕಾರ ಆದಂಗೆ ಇವ್ರು ಏನು ಮಾಡಕ್ಕೆ ತಯಾರಿಲ್ಲ.
ಏನೇನ್ ನಿರೀಕ್ಷೆ ಮಾಡ್ತೀರಾ ಸರ್ ಮುಂದೆ?
ಇನ್ನು ಮುಂದೆ ಬಂದರೆ ನೀವು ನಮ್ಮ ಓಟ್ನ್ಯಾಗನ ಸೆಕೆಂಡ್ನ್ಯಾಗ ಬರೋ, ಫಸ್ಟ್ ಸೆಕೆಂಡ್ನ್ಯಾಗ ಬರುವಂಥ ಪೊಸಿಷನ್ದಾಗ ಅದಾನ ಮೋದಿ.
ಕರ್ನಾಟಕದಲ್ಲಿ ಎಷ್ಟು ಬಿಜೆಪಿ ಗೆಲ್ಬೋದು, ಕಾಂಗ್ರೆಸ್ ಗೆಲ್ಬೋದು?
ಈ ಎಷ್ಟೊಂದು 25ರ ಗೆದಿಬೋದು ಅವರು BJP.
BJP, Congress?
Congress ಒಂದು 5-6 ಭಾಳ ಆಯಿತು. ಅವ್ರ ಸರ್ಕಾರ ಇದ್ದರೂ ಐತಲ್ಲ, ಜನಗಳಿಗೇನು ಉಪಯೋಗ ಮಾಡಿಲ್ಲ ರೀ. ಕೊಟ್ಟೆ ಅದನ್ನು ಕೊಟ್ಟೆ ಇದನ್ನು ಕೊಟ್ಟೆ ಅಂತ ಅದು ಡಬಲ್ ವಸೂಲು ಮಾಡಾಕತ್ತಾರೆ ಜನಗಳು ಅಂತಕ್ಕೆ.
ಈ ಸರ್ತಿ ಪಕ್ಕಾ 28 ಸೀಟ್ಸ್ BJPನೇ ಬರುತ್ತೆ.
ಕರ್ನಾಟಕದಲ್ಲಿ ನೇಷನಲ್ಲಿ ಎಷ್ಟು ಬರ್ಬೋದು ಅಂತ
ಹೌದು, ಖಂಡಿತ. ಅದು ಟೋಟಲ್ 428 ಎಲ್ಲ ಇರೋದು, 80% ಬರುತ್ತೆ ಸರ್. ಅದರ್ಸ್ ಬಿಟ್ಟು 80%.
ಹೇಳಿ? 420 ಅಲ್ಲ, 540 ಹತ್ರ ಟೋಟಲ್.
540, ಯಾ, ಅದೇ 80%, ಓವರ್ ಆಲ್ ಇಂಡಿಯಾ 80% ಮೇಲೆ ಮೋದಿಗೆ ವೋಟ್ ಮಾಡ್ತಾರೆ.
ನಿಮ್ಗೆ ಯಾವ ಗೌರ್ಮೆಂಟ್ ಬರ್ಬೇಕಂದ್ರೆ?
ನಮಗೆ usually Modi, we support Modi and BJP.
ಏನು ಇಷ್ಟ ಆಗಿದೆ ಈ 10 ಇಯರ್ಸ್ ಅಲ್ಲಿ ನಿಮ್ಗೆ ಏನು ಇಷ್ಟ ಆಗಿದೆ?
ಎಲ್ಲ ಅಭಿವೃದ್ಧಿ ಆಗಿದೆ ಸರ್. ರೋಡಿಂದ ಹಿಡಿದು ರೈತರಿಗೆ ದುಡ್ಡು ಹಾಕೋದು ಹಿಡಿದು ಎಲ್ಲ ಎಲ್ಲ ಇದರಲ್ಲಿ ಎಲ್ಲ ಇಂಪ್ರೂವ್ಮೆಂಟ್ ಆಗ್ತಾನೆ ಇದೆ. ಕಾಂಗ್ರೆಸ್ಸಲ್ಲಿ ಎಲ್ಲ ಲೂಟಿ ಹೊಡಿತಾರೆ. ಬಟ್ ಮೋದಿಗೆ ಸಂಸಾರ ಎಲ್ಲ ಹೆಂಡತಿ ಮಕ್ಕಳೇನಿಲ್ಲ, ಅವರು ಜನರ ಮೇಲೆ ಫೋಕಸ್ ಮಾಡಿ ಅವ್ರನ್ನ ಡೆವಲಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇವರೆಲ್ಲ ಇವರು ಆಸ್ತಿ ಬೆಳೆಸ್ಕೊಂಡು ಇವರು ಉದ್ಧಾರ ಆಗೋದು ನೋಡ್ತಾರೆ.
ಹೇಳಿದೆ ಹೊಸದಾಗಿ
ಫಸ್ಟು ಬಡತನ ನಿರ್ಮೂಲನೆ ಆಗಬೇಕು, ಮತ್ತು ಎಂಪ್ಲಾಯ್ಮೆಂಟ್ ಬೇಕು, ಮತ್ತು ರೋಡ್ಸು, ಲೈಟ್ಸು, ವಾಟರು ಇದೆಲ್ಲ ಇದ್ದು ಒಂದು ಸ್ಟೇಜ್ಗೆ ನಮ್ದು ಅದೇ ಇನ್ನೂ ಡೆವಲಪಿಂಗ್ ಕಂಟ್ರಿನೇ ಇದೆ ನಮ್ದು ಇಂಡಿಯಾ. ಡೆವಲಪ್ ಆಗಿ ಒಂದು ಇದಕ್ಕೆ ಬಂದರೆ we are very happy.
ಬೇರೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಅದಕ್ಕೆ ಜನಕ್ಕೆ ಕೇಳೋದಷ್ಟೇ.
ನಿಮ್ದು ಯಾವ ಕಾನ್ಸ್ಟಿಟ್ಯೂನ್ಸಿ?
ನಮ್ದು ಬಂದು ಕೋಲಾರ.
ಕೋಲಾರ.
ಹಾಂ,
ಅಲ್ಲಿ ಯಾವ ಯಾವ ಪಾರ್ಟಿ ಗೆಲ್ಬೋದು?
ಯೂಶ್ವಲಿ ಅಲ್ಲಿ ಮೈತ್ರಿ ಆಗಿದ್ದಾರೆ JDS ಮತ್ತು BJP.
ಹೌದು,
ಪಕ್ಕ ಅಲ್ಲೊಂದು ಸೀಟು BJPನೇ ಬರುತ್ತೆ 100%.
ಮೈತ್ರಿನೇ ಬರುತ್ತೆ. ಕಾಂಗ್ರೆಸ್ ಸ್ಪರ್ಧೆ ಒಡತ್ತಾ? ಕಾಂಗ್ರೆಸ್ ಸ್ಪರ್ಧೆ ಒಡತ್ತಾ ಅಲ್ಲಿ?
ಕಾಂಗ್ರೆಸ್ ಇದು ತಗೊಳ್ಳಲ್ಲ ಸರ್, ಠೇವಣಿ ಅಂತ ತಗೊಳ್ಳಲ್ಲ. 28 ಸೀಟ್ಸಲ್ಲಿ ಒಂದು ಬರೋದು ಡೌಟೇ.
ಠೇವಣಿ ತಗೊಳ್ಳಲ್ಲ ಅಂತೀರಾ ಕೋಲಾರದಲ್ಲಿ?
ಹೌದು, 100%. ಅಲ್ಲ, ಕರ್ನಾಟಕದಲ್ಲೇ ಒಂದು ಸೀಟ್ ಬರೋದು ಕಷ್ಟ.
ಕಷ್ಟ ಇದೆ ಅಂತ.
ಯಾಕಂದ್ರೆ ಈಗ ಜನ ಎಲ್ಲ ಬುದ್ಧಿವಂತರು, ಅವ್ರು ಯೋಚನೆ ಮಾಡ್ತಾರೆ.
ಆದ್ರೆ ಕರ್ನಾಟಕದಲ್ಲಿ ಈಗ ಕಾಂಗ್ರೆಸ್ ಗೌರ್ಮೆಂಟೇ ಬಂದಿದೆ ಲಾಸ್ಟ್ ಇಯರ್.
ಯಾರೇನು ಗೌರ್ಮೆಂಟ್ ಬಂದಿದೆ, ಅವ್ರು ಹೇಳ್ತಾರೆ ಸುಳ್ಳು ಸುಳ್ಳು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ. ಮುಂದೆ ಬಾಗ್ಲಲ್ಲಿ ಕೊಡ್ತಾರೆ 100 ರೂಪಾಯಿ, ಹಿಂದೆ ಬಾಗ್ಲಲ್ಲಿ ಚಪ್ಪಲಿಯಲ್ಲಿ ಹೊಡೆದು 1000 ರೂಪಾಯಿ ತಗೊತಾರೆ ಅಂತ ಕಾಂಗ್ರೆಸ್ ಡಬ್ಬ ಗೌರ್ಮೆಂಟ್. ಎಲ್ಲ ಏನಿಲ್ಲ, ಎಲ್ರಿಗೂ ಮೋದಿ ಸಪೋರ್ಟ್ ಮಾಡಿ, ಅವ್ರು ನಮ್ಮ ದೇಶ ಒಂದು ಸ್ಟೇಜ್ಗೆ ಬರ್ತಾರೆ.
ಬೇರೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಆಮೇಲೆ ಯೋಗಿ ಆದಿತ್ಯನಾಥ್ ಬರ್ತಾನೆ, ಅವರಾದ್ಮೇಲೆ ಅಣ್ಣಾಮಲೈ ಬರ್ತಾರೆ. ಇನ್ನೂ ಒಂದು 20-25 ವರ್ಷ BJP ಗೌರ್ಮೆಂಟೇ ಇರುತ್ತೆ ನಮ್ಮ ಇಂಡಿಯಾದಲ್ಲಿ. ನಮ್ಮ ಯೂತ್ಗೆ ಫ್ಯೂಚರ್ಗೆ ಎಲ್ಲ ಚೆನ್ನಾಗಿರುತ್ತೆ. ಇವಾಗ ಏನು ಬಾಂಬ್ಸು ಅದೆಲ್ಲ ಏನಿಲ್ಲ, ಪಾಕಿಸ್ತಾನ್ ಟೆರರಿಸ್ಟು ಆ ಥರ ಏನಿಲ್ಲ, ಚೆನ್ನಾಗಿದೆ, ಕೂಲಾಗಿದೆ. ನಾವು ನಮ್ಮ ಮಕ್ಕಳು ನಮ್ಮ ಪೀಳಿಗೆ ಬದುಕಬೇಕಂದ್ರೆ ದಯವಿಟ್ಟು ಮೋದಿಗೆ BJPಗೆ ಸಪೋರ್ಟ್ ಮಾಡಿ ದಯವಿಟ್ಟು, ಅಷ್ಟೇ ನಾನು ಜನರಲ್ಲಿ ಕೇಳ್ಕೊಳ್ಳೋದು.
ಚುನಾವಣೆಯಲ್ಲಿ ಯಾವ ಪಾರ್ಟಿ ಗೆಲ್ಲಬಹುದು, ನಿಮಗೆ ಯಾವ ಪಾರ್ಟಿ ಗೆಲ್ಲಬೇಕು?
ನಮ್ಗೆ ಬೇಕಾದ ನಮ್ಗೆ ಗೆಳೆಯೋದೇನಪ್ಪ ಅಂತಂತಂದರೆ BJPನೇ ಗೆಳೆಯೋದು ಈ ಸಲ. ಯಾಕಂದರೆ ತುಂಬ ಜನಗಳು ನೊಂದೋಗ್ಬಿಟ್ಟಿದ್ದಾರೆ. ಆದರೆ ಅದ್ರ ಪರವಾಗಿ ಅವ್ರಿಗೊಂದು 30-35 ಸೀಟ್ ಬರಲೇಬೇಕು BJPಗೆ.
ಕರ್ನಾಟಕದಲ್ಲಿ ಯಾರಿಗೆ ಎಷ್ಟು ಸೀಟ್ ಬರ್ಬೋದು ಸರ್?
ಕರ್ನಾಟಕದಲ್ಲಿ ಬಂದು ಬಹುಶಃ ಬಂದ ಅಂದರೆ ಇವರಿಗೆ ಕುಮಾರಸ್ವಾಮಿಗೆ ಏನಾದರೂ ಬಂದರೆ ಬರ್ಬೋದು.
ಕುಮಾರಸ್ವಾಮಿ ಮತ್ತೆ BJP ಅವರು ಮೈತ್ರಿ ಮಾಡ್ಕೊಂಡಿದ್ದಾರೆ.
BJP ಅವ್ರು ಮಾಡ್ಕೊಂಡಿದ್ದಾರಲ್ವ, ಅದರಿಂದ ಅವ್ರದ್ದು ಕಮ್ಮಿ ಬಿದ್ರೂ ಇವ್ರಿಗೆ ಜಾಸ್ತಿ ಬಂದೇ ಬರುತ್ತೆ, BJP ಬಂದೇ ಬರ್ತೈತೆ. ಹ್ಞೂ.
ಹೇಳಿ, ಈಗ ಕಾಂಗ್ರೆಸ್ ಗೌರ್ಮೆಂಟು ಫ್ರೀ ಕೊಟ್ಟಿದೆ, ಆಮೇಲೆ ಕಳೆದ ವರ್ಷ ಭರ್ಜರಿ ಜಯ ಗಳಿಸಿದೆ ಇಲ್ಲಿ.
ಹಾಂ ಹಾಂ. ಅದು
ಕಾಂಗ್ರೆಸ್ ಅವರು ಈ ಸತಿ ಲೋಕಸಭೆಯಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಎಷ್ಟು ಸೀಟ್ ಗೆಲ್ಬೋದು?
ಕಾಂಗ್ರೆಸ್ ಅವರು ಸೀಟ್ ಅಂತಂದರೆ ಅವ್ರಿಗೆ ಈ ಸತಿ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅವರೆಲ್ಲನೂ ಫ್ರೀ ಮಾಡಿ ಫ್ರೀ ಮಾಡಿಬಿಟ್ಟು ಎಲ್ಲ ಸಿಕ್ಕಾಪಟ್ಟೆ ಜನಗಳಿಗೆಲ್ಲ ತೊಂದರೆ ಕೊಟ್ಬಿಟ್ಟಿದ್ದಾರೆ. ಯಾವುದ್ರಲ್ಲಿ ಹೋದ್ರೂ ಬಸ್ ಫ್ರೀ, ಅಕ್ಕಿ ಫ್ರೀ ಅಂತಾರೆ, ಅದರಲ್ಲಿ ಏನೂ ಇಲ್ಲ. ಬರೀ 2000 ರೂಪಾಯಿ ಅಂತವ್ರೆ, 2000 ರೂಪಾಯಿನಲ್ಲಿ ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ. ಇಬ್ಬರೇ ಹೆಣ್ಮಕ್ಳನ್ನ ತೋರಿಸಿ ಅವರು ಗಂಡಸರಿಗೆಲ್ಲ ಫುಲ್ಲು ನಿಲ್ ಮಾಡಿಟ್ಬಿಟ್ಟಿದ್ದಾರೆ. ಅದರಿಂದಾಗಿ ಏನಪ್ಪ ಅಂತಂದರೆ BJP ಸರ್ಕಾರ ಬಂದೇ ಬರುತ್ತೆ.
ಓಕೆ, ಮುಂದೆ ಮುಂದೆ ಬರುವಂತ ಸರ್ಕಾರದಿಂದ ಏನೇನು ನಿರೀಕ್ಷೆ ಇದೆ ನಿಮ್ಗೆ?
ಹ್ಞೂ.
ಏನ್ ಕೆಲಸ ಆಗ್ಬೇಕು?
ಏನಾಗಬೇಕಂದ್ರೆ ಟ್ಯಾಕ್ಸ್ ಕಮ್ಮಿ, ಬಡ ಬಗ್ಗರಿಗೆ ಸ್ವಲ್ಪ ಕಮ್ಮಿ ಆಗಬೇಕು. ಟ್ಯಾಕ್ಸ್ಗಳು ಜಾಸ್ತಿ ಇದೆ, ಸಂಬಳಗಳು ಇಲ್ಲ, ಸಂಬಳಗಳು ನ್ಯಾಯವಾಗಿಲ್ಲ, ಕೆಲಸಗಾರರಿಗೆ ತುಂಬ ತೊಂದರೆ ಇದೆ. ಈ BJP ಸರ್ಕಾರ ಬಂತಂದರೆ ಅವ್ರಿಗೆ ಎಲ್ಲ ಒಂದು ಈಕ್ವಲಾಗಿ ತೊಗೊಂಬಂದು ಬಿಡ್ತಾರೆ ಅವರು.
ಈಗ 10 ವರ್ಷ ಮೋದಿ ಗೌರ್ಮೆಂಟ್ ಇದೆ, ನಿಮ್ಗೆ ಏನ್ ಅನ್ಸ್ತು? ಖುಷಿ ಆಗಿದೆಯಾ? ಏನೇನಾಗಿದೆ?
ಆದರೆ ಮೋದಿ ಗೌರ್ಮೆಂಟ್ 10 ವರ್ಷದಿಂದ ನಮ್ಗೆ ಭಾಳ ಸಂತೋಷ ಆಗಿದೆ.
ಖುಷಿಯಾಗಿದೆ, ಸಂತೋಷ ಆಗಿದೆ, ಎಲ್ರಿಗೂ ಸಂತೋಷ ಆಗಿದೆ, ನಮಗೂ ಸಂತೋಷ ಆಗಿದೆ.
Okay, thank you. ಈ ಸತಿ ಯಾವ ಗೌರ್ಮೆಂಟ್ ಬರ್ಬೋದು, ಯಾವ್ದು ಬರಬೇಕು ನಿಮಗೆ?
BJP BJP government
ಬರ್ಬೋದು ಅನ್ಸುತ್ತೆ, ಬರಬೇಕು ಅನ್ಸುತ್ತೆ?
100% ಅವರೇ ಬರೋದು.
ಅದೇ ಕರ್ನಾಟಕದಲ್ಲಿ ಹೇಳಿ, 28 ಸೀಟಲ್ಲಿ ಯಾವ ಪಾರ್ಟಿ ಎಷ್ಟು ಗೆಲ್ಬೋದು?
28 BJPನೇ 25 ಬರುತ್ತೆ ಪಕ್ಕ.
ಬಿಜೆಪಿನ 25, ಮಿಕ್ಕಿದ 3 JDS ಬರುತ್ತೆ.
JDS ಬರುತ್ತೆ, ಕಾಂಗ್ರೆಸ್ ಅಂತೂ ಬರೋಲ್ಲ.
ಕಾಂಗ್ರೆಸ್ ಬರಲ್ಲ ಅಂತೀರ? ಆದರೆ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಲಾಸ್ಟ್ ಇಯರ್ ಭರ್ಜರಿ ಜಯ,
ಯಾಕೆ ಕಾಂಗ್ರೆಸ್ ಗೌರ್ಮೆಂಟ್ ಇದೆ ಅಂದರೆ ಎಲ್ಲ ಫ್ರೀ ಬಿಟ್ಟು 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 ಜನ ನಾಲ್ ಮಾಡಿ ಇಕ್ಕಿದ್ದಾರೆ, ಗೆದ್ದಿದ್ದಾರೆ.
ಲಾಸ್ಟ್ ಇಯರ್ ಭರ್ಜರಿ ಗೆದ್ದಿದ್ದಾರೆ.
ಅದು ಫುಲ್ಲು ಹೋಗುತ್ತೆ ನೋಡಿ ಅವ್ರದ್ದು, ಒಂದು ಸೀಟು ಬರೋಲ್ಲ.
ಲೋಕಸಭೆಗೆ ಏನು ಅಫೆಕ್ಟ್ ಆಗಲ್ಲ ಅಂತೀರಾ? ಯಾಕೆ?
ಯಾಕಂದರೆ ಫುಲ್ ಫ್ರೀ ಫ್ರೀ ಅಂತ ಎಲ್ಲ ಬಿಟ್ಬಿಟ್ಟು ಆಟೋದವರಿಂದ ಹಿಡಿದು ಬಸ್ಸವರಿಂದ ಹಿಡಿದು ಎಲ್ಲರಿಗೂ ಪ್ರಾಬ್ಲಮ್ ಮಾಡಿ ಇಕ್ಕಿದ್ದಾರೆ. ಅದರಿಂದ
ನಿಮ್ಗೆ ಏನಾಗಿದೆ ಸರ್ ಈಗ?
ನಮ್ಗೆ ಇವಾಗ ಪ್ರಾಬ್ಲಮ್, ಬಾಡಿಗೆನೇ ಇಲ್ಲದೆ ಸಾಯ್ತಾ ಇದೀವಿ ದಿನ.
ಕೇಂದ್ರ ಸರ್ಕಾರದಿಂದ
ಮೊದಲು 800 900 ಬರ್ತಾ ಇದ್ದಿದ್ದು, ಇವಾಗ 300 400 ಆಟೋ ಡ್ರೈವರ್ಗಳು ಮಾಡೋಕ್ಕಾಗ್ತಾಯಿಲ್ಲ. ಬಸ್ಸವ್ರಿಗೂ ಅದೇ ಪ್ರಾಬ್ಲಮ್ ಆಗಿದೆ, ಕಷ್ಟ, ಎಲ್ಲರಿಗೂ ಕಷ್ಟನೇ.
ಕಷ್ಟ ಆಗಿದೆ ಎಲ್ಲ. ಹೇಳಿ, ಈಗ ಕೇಂದ್ರ ಸರ್ಕಾರ ಮೋದಿ ಗೌರ್ಮೆಂಟ್ 10 ವರ್ಷ ಆಯಿತು, ನಿಮಗೆ ಏನೇನು ಇಷ್ಟ ಆಗಿದೆ, ಏನೇನು ಬಂದಿದೆ?
ಎಲ್ಲ ಥರ ಚೆನ್ನಾಗಿ ಮಾಡಿದ್ದಾನೆ. ಒಂದು ಮಿಲ್ಟ್ರಿಯಿಂದ ಹಿಡಿದು ಪ್ರತಿಯೊಂದು ಚೆನ್ನಾಗಿ ಮಾಡಿದ್ದಾನೆ ಅವನು. ಮೊದಲು ಸೋಲ್ಜರ್ಸ್ಗೆ ಒಂದು ಜಾಕೆಟು ಇರಲಿಲ್ಲ, ಸಾಯ್ತಾ ಇದ್ರು ಬಾರ್ಡ್ರಲ್ಲಿ. ಇವಾಗ ಎಲ್ಲದಕ್ಕೂ ಚೆನ್ನಾಗಿ ಮಾಡಿದ್ದಾನೆ. ಅದೆಲ್ಲ ಅಪ್ರಿಷಿಯೇಟ್ ಮಾಡೋ ಅಂಥದ್ದು ಪ್ರತಿಯೊಂದು ಮಾಡಿದ್ದಾರೆ.
ಖಂಡಿತ. ಮುಂದೆ ಬರೋ ಸರ್ಕಾರದಿಂದ ನಿರೀಕ್ಷೆಗಳು ಏನಿದೆ?
ಒಳ್ಳೆ ಇದಾಗುತ್ತೆ ಅನ್ಸುತ್ತೆ ಜನಕ್ಕೆ 90%.
ಈಗ ಸ್ಪೆಷಲಿ ನಿಮ್ಮ ಆಟೋ ಡ್ರೈವರ್ಸ್ಗೆ ಏನು ಬೇಡಿಕೆ ಇದೆ, ಏನೇನು ಆಗಬೇಕು?
ಆಟೋ ಡ್ರೈವರ್ಸ್ಗಂತೂ ಬಿಸ್ನೆಸ್ ಇಲ್ಲ, ಬಸ್ ನಿಲ್ಸಿದ್ರೆ ಮಾತ್ರ ಬಿಸ್ನೆಸ್ ಆಗುತ್ತೆ.
ಫ್ರೀ ಸ್ಟಾಪ್ ಮಾಡಿದ್ರೆ ನಿಮ್ಗೆ ಬಿಸ್ನೆಸ್ ಆಗುತ್ತೆ ಅಂತೀರ.
ಫ್ರೀ ಸ್ಟಾಪ್ ಮಾಡಿದ್ರೆ ಎಲ್ಲ ಅನುಕೂಲ ಆಗುತ್ತೆ.
ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಸಾಫ್ಟ್ವೇರ್ ಕಂಪ್ನಿಯವ್ರಿಗೆಲ್ಲ ಫ್ರೀ ಕೊಟ್ಟು ಪಬ್ಲಿಕ್ ಏನಕ್ಕೆ ಯೂಸ್ ಮಾಡ್ತಾವ್ರು ಅವರು? ಬೆಂಗಳೂರಲ್ಲಿ ಯಾರು ಬಡವರು ಇದ್ದಾರಾ? ಯಾರೂ ಇಲ್ಲ, ಎಲ್ಲ ರಿಚ್. 1,000 ರೂಪಾಯಿ ಡೈಲಿ ದುಡ್ದೇ ದುಡಿತಾರೆ. ಅಂಥವ್ರಿಗೆ ಏನಕ್ಕೆ ಫ್ರೀಯಾಗಿ ಬಿಡಬೇಕು ಅವರು, ಅಲ್ವಾ?
ಈ ಸತಿ ಯಾವ ಪಾರ್ಟಿ ಗೆಲ್ಬೋದು, ನಿಮಗೆ ಯಾವ ಪಾರ್ಟಿ ಗೆಲ್ಲಬೇಕು?
ಸರ್, ನಮ್ಮ ಅಭಿಪ್ರಾಯದ ಪ್ರಕಾರ ಈ ಸಲ ಭಾರತೀಯ ಜನತಾ ಪಾರ್ಟಿ ಬರಬೇಕು. ಈಗ 10 ವರ್ಷದಲ್ಲಿ ಅವ್ರು ಏನೇನು ಸಾಧನೆ ಮಾಡಿದ ಅನ್ನೋದು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಇಲ್ಲಿ ಓದಿರೋ ವ್ಯಕ್ತಿಗಳಿಗೆ ಅರ್ಥ ಆಗ್ತಾ ಇದೆ. ಮಿಡಲ್ ಕ್ಲಾಸ್ ಅವರು ಅಥವಾ ಲೋ ಕ್ಲಾಸ್ ಫ್ಯಾಮಿಲಿಗೆ ಇದು ಅರ್ಥ ಆಗ್ತಾ ಇಲ್ಲ. ಎಲ್ಲ ಏನಂದರೆ ಕಾಂಗ್ರೆಸ್ ಅವರು ಅದು ಇದು ಕೊಡ್ತಾ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಆದರೆ ಈ ಆಶ್ವಾಸನೆ ಯಾರಿಗೂ ದಕ್ತಾ ಇಲ್ಲ. ಬರೀ ಏನಾಗ್ತಾ ಇದೆ ಅಂದರೆ ಅವ್ರಿಗೆ ಒಂದು ಹಿಂದುಳಿದ ವರ್ಗಕ್ಕಂತ ಮಾತ್ರ ಅವ್ರಿಗೆ ಸೀಮಿತ ಮಾಡ್ತಾ ಇದ್ದಾರೆ ಹೊರತು ಹಿಂದುಳಿದ ವರ್ಗಕ್ಕಿಂತ ಕೆಳಗಡೆ ಇರೋರ್ಗೆ ಯಾರಿಗೂ ಫ್ಯಾಮಿಲಿ ನೋಡ್ತಾ ಇಲ್ಲ. ಪ್ರತಿಯೊಂದಕ್ಕೂ ಅವ್ರಿಗೊಂದು ಇದು ಮಾಡ್ತಾ ಇದ್ದಾರೆ. ಆದ್ದರಿಂದ ನನ್ನ ಅಭಿಪ್ರಾಯ ಪ್ರಕಾರ ಲೋಕಸಭಾ ಚುನಾವಣೆಯಲ್ಲಿ BJP ಬಂದರೆ ಆದಷ್ಟು ಇದನ್ನ ಕೊಡೋ ಅಂಥ ಆಶ್ವಾಸನೆಯನ್ನು ಕಮ್ಮಿ ಮಾಡಬೇಕು. BJPಯವರಾಗಲಿ ಕಾಂಗ್ರೆಸ್ ಅವರಾಗಲಿ, ಎಸ್ಪೆಷಲಿ ಇವಾಗ ಕಾಂಗ್ರೆಸ್ ಕೊಟ್ಟು ಕೊಟ್ಟು ಹೊಲ್ಸಾಗೋಗ್ಬಿಟ್ಟಿದೆ. ಯಾರೇ ಬಾಯಲ್ಲಿ ಹೋದ್ರೂ ಅದು ಕೊಟ್ಟರು ಇದು ಕೊಟ್ಟರು ಅಂತಾರೆ ಹೊರತು ಆದರೆ ಅದು ಯಾರಿಗೂ ದಕ್ತಾ ಇಲ್ಲ ಸರ್. ನಾನೇ ಹೇಳ್ತೀನಲ್ಲ, ಪ್ರತಿಯೊಂದು ಇವಾಗ ನೋಡಿ, ನಮ್ಮದು ಇವಾಗ ನಮ್ಮ ಇದ್ರ ಪ್ರಕಾರ ಹೋಗ್ಬೇಕಾದ್ರೆ ಈ ದೇವಸ್ಥಾನದ ಉಂಡಿ ಪ್ರಕಾರ ಹೋದರೆ ಉಂಡಿ ಕಾಸು ಯಾಕೆ ಸರ್ ಎತ್ತಬೇಕು? ಅದು ಪಬ್ಲಿಕ್ದು, ಪಬ್ಲಿಕ್ಕಿಗೆ ಅದು ಒಂದು ದಾನ ಅಂತ ಮಾಡಲಿ, ಅದನ್ನೇ ತೊಗೊಂಡು ಪಬ್ಲಿಕ್ ಯಾವ್ದಾದ್ರು ಒಂದು ರಸ್ತೆ ಮಾಡಲಿ ಅಥವಾ ಹಾಸ್ಪಿಟ್ಲು ಕಟ್ಟಲಿ ಆ ದೇವಸ್ಥಾನದ ದುಡ್ಡಲ್ಲಿ. ಅದನ್ನ ತೊಗೊಂಡು ಇವ್ರನ್ನ ಸರ್ಕಾರಕ್ಕೆ ಯೂಸ್ ಮಾಡಿಕೊಂಡು ಸರ್ಕಾರದಿಂದ 10 ಜನ ಕೊಡೋವಂಥ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಇಷ್ಟೇ ಸರ್ ಅದು. ಆದ್ದರಿಂದ ಲೋಕಸಭಾ ಮತ್ತೊಮ್ಮೆ ಮೋದಿ ಬರಬೇಕು. ದೇಶದ ಇವಾಗ 10 ವರ್ಷದಲ್ಲಿ ಅದು ಆಲ್ಮೋಸ್ಟ್ ಇನ್ನು ನನ್ನ ಪ್ರಕಾರ ಎಲ್ಲ ಚೇಂಜಸ್ ಆಗಿದೆ. ಇನ್ನು 5 ವರ್ಷದಲ್ಲಿ ಪೂರ ಬದಲಾವಣೆ ಆಗುತ್ತೆ. ನಮ್ಮ ದೇಶ ಎಲ್ಲಿ ಯಾವ ಕಂಟ್ರಿಲಿ ಯಾವ ಲೆವೆಲಲ್ಲಿತ್ತು ಇವತ್ತು ನಂಬರ್ 3 ಪ್ಲೇಸಲ್ಲಿ ಬಂದಿದೆ. ಮತ್ತೊಮ್ಮೆ ಇವ ನಂಬರ್ 1 ಪ್ಲೇಸ್ ಬರಬೇಕಂದ್ರೆ ಮತ್ತೊಮ್ಮೆ ಮೋದಿ ಬರಲೇಬೇಕು ಸರ್.
ಕರ್ನಾಟಕದಲ್ಲಿ 28 ಸೀಟಲ್ಲಿ ಪಾರ್ಟಿ ಎಷ್ಟು ಗೆಲ್ಬೋದು ಅನ್ಸುತ್ತೆ?
ಸರ್, ನನ್ನ ಅನಿಸಿಕೆ ಪ್ರಕಾರ 20 20 ಕ್ಷೇತ್ರ ಬಂದು BJP ಗೆಲ್ಲುತ್ತೆ. 5 ಕ್ಷೇತ್ರದಲ್ಲಿ 2 ದಳ ಬರ್ಬೋದು, 3 ಕಾಂಗ್ರೆಸ್ ಬರ್ಬೋದು.
ಕಾಂಗ್ರೆಸ್ ದೇಶದಲ್ಲಿ ಎಷ್ಟು ಗೆಲ್ಬೋದು?
ಹೌದು
ಬಿಜೆಪಿ ಅವರು 400 ಟಾರ್ಗೆಟ್ ಇಟ್ಟಿದ್ದಾರೆ.
ಸರ್, ಅದು ಆಗೋದಿಲ್ಲ ಸರ್. ನನ್ನ ಪ್ರಕಾರ 380ರಿಂದ 385 ಬರುತ್ತೆ ಸರ್.
381.
400 ಬರೋಕ್ಕೆ ಸಾಧ್ಯನೇ ಇಲ್ಲ ಸರ್. ಯಾಕಂದರೆ ಇವರು ಇಂಡಿಯಾ ಮೈತ್ರಿ ಅಂತ ಮಾಡ್ಕೊಂಡಿದ್ದಾರೆ. ಇವ್ರು ಎಷ್ಟೇ ಚೌಚೌಬಾತ್ ಮಾಡ್ಕೊಂಡು ಹೋದ್ರೂ ಅಲ್ಲಿ ಆಗೋದಿಲ್ಲ. ಬಟ್ ಇವ್ರು 400 ಮಾಡೋಕ್ಕಾಗಲ್ಲ.
ಹೇಳಿ, ಮುಂದೆ ಬರೋ ಸರ್ಕಾರದಿಂದ ನಿಮ್ಮ ನಿರೀಕ್ಷೆ ಏನು?
ನಿರೀಕ್ಷೆ ಅಂತಾರೆ ನಿರುದ್ಯೋಗ. ಮೋದಿ ಬಂದ್ರೂ ಇದುವರೆಗೂ ನಿರುದ್ಯೋಗ ಎಲ್ಲೂ ಆಗಿಲ್ಲ ಸರ್. ನಿರುದ್ಯೋಗ ಕಮ್ಮಿ ಆಗಿಲ್ಲ. ನಾನು ಹೇಳ್ತೀನಿ, ಮೋದಿಯವರು ಹೇಳ್ತಾ ಇದ್ರೆ ಇವಾಗ ನೋಡಿ ಉತ್ತರ ಪ್ರದೇಶದಲ್ಲಿ ಎಷ್ಟು ಚೆನ್ನಾಗಿದೆ ಆಡಳಿತ ಇದೆ, ಅಥವಾ ಬೇರೆ ಕಡೆ ಎಲ್ಲೆಲ್ಲಿ BJP ಬೇರೆ ಈಗ ಸ್ಟೇಟಲ್ಲಿ ಇದೆಯೋ ಅಲ್ಲೆಲ್ಲ ನೋಡ್ಕೊಂಬನ್ನಿ, ಪ್ರತಿಯೊಂದು ಜಾಗದಲ್ಲೂ ಒಳ್ಳೊಳ್ಳೆ ಅಭಿವೃದ್ಧಿ ಇದೆ. ಕರ್ನಾಟಕದಲ್ಲಿ ಅಭಿವೃದ್ಧಿ ಇಲ್ಲ. ಇವಾಗ ಯಡಿಯೂರಪ್ಪ ಇದ್ದರು, 5 ವರ್ಷದಲ್ಲಿ ಏನು ಸಾಧನೆ ಮಾಡಿದ್ದಾರೆ? ಏನು ಮಾಡಿಲ್ಲ. ಅವರು, ಅವ್ರ ಮಕ್ಕಳು, ಅವ್ರ ಫ್ಯಾಮಿಲಿ ಇಷ್ಟೇ. ಅದು ಬಿಟ್ಟರೆ ಯಾವುದೋ ನೀವು ಮಾಡಿಲ್ವಲ್ಲ. ಅವರು BJPಯವರು ಹೇಳ್ತೀನಿ, ಕರ್ನಾಟಕದಲ್ಲಿ BJPಯವರು ಕೆಲಸ ಮಾಡಿಲ್ಲ. ಏನಂದರೆ ನಾವು ಮೋದಿ ಮುಖ ನೋಡಬೇಕು. ಒಬ್ಬ ಪ್ರೆಸಿಡೆಂಟ್ ಆಗಿ ಇವತ್ತು ನಂಬರ್ 3 ಟಾಪ್ ಲೆವೆಲ್ ಎತ್ಕೊಂಡು ಹೋದ್ರಿಂದ ಮೋದಿ ಮುಖ ನೋಡಿ ನಾವು ಹಾಕಬೇಕು, ಇಲ್ಲದ್ರೆ ಯೋಗಿ ಮುಖ ನೋಡ್ಬೇಕು. ಯಾಕಂದ್ರೆ ಅವ್ರ ಕ್ಷೇತ್ರದಲ್ಲಿ ಯಾವ ರೀತಿ ಡೆವಲಪ್ ಮಾಡಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಮಾಡಿಲ್ಲ. ಪ್ರತಿಯೊಂದು ನಾವು ನೋಡ್ತಾ ಇದ್ದೀವಿ, ಯೂಟ್ಯೂಬ್ ನೋಡ್ತೀವಿ, TV channel ನೋಡ್ತೀವಿ. ಎಸ್ಪೆಷಲಿ ಮೋದಿ ಬರಬೇಕು, ಆದರೆ ಚೇಂಜ್ ಆಫ್ ಅಂದರೆ ಯಂಗ್ಸ್ಟಾರ್ನ ಆದಷ್ಟು ಕರ್ಕೊಂಬರ್ಬೇಕು. ಈಗ ಮೋದಿಯವರು ಹೇಳಿದಾರಲ್ಲ 70 ವರ್ಷಕ್ಕೆ ರಿಟೈರ್ಮೆಂಟ್ ತೊಗೋಬೇಕು, ಅದನ್ನ ನನ್ನ ಪ್ರಕಾರ ಸ್ಟೇಟ್ ಗೌರ್ಮೆಂಟಲ್ಲಿ ಹೆಂಗೆ 58 ವರ್ಷ ರಿಟೈರ್ಡ್ ಇದೆಯೋ ಆ ಕಾನೂನು ತೊಗೊಂಬಂದರೆ ಯಂಗ್ಸ್ಟಾರ್ಗಳು ಬರ್ತಾರೆ, ಯಂಗ್ಸ್ಟಾರ್ಗಳು ಡೆವಲಪ್ ಮಾಡ್ತಾ ಇದ್ದಾರೆ. ಅದು ಬಿಟ್ಬಿಟ್ಟು ಇವ್ರು ವಯಸ್ಸಾದವ್ರಿಗೂ ಕುಂಟ್ಕೊಂಡು ಬರೋದಿಲ್ಲ, ಇವ್ರು ಹಿಡ್ಕೊಂಡು ಹೋಗಿ 4 ಜನ ಗನ್ಮ್ಯಾನ್ ಬೇಕು ಅಂಥ ಪರಿಸ್ಥಿತಿ ಬೇಡ ಸರ್. ನನ್ನ ಪ್ರಕಾರ ಮೋದಿ ಇರಲಿ, ಬಟ್ ಮೋದಿನೂ ಅಷ್ಟೇ, ಇದೇ ಲಾಸ್ಟ್ ಚೀಫ್ ಮಿನಿಸ್ಟರ್ ಆಗಿ ಅವರು ರಿಟೈರ್ಮೆಂಟ್ ತೊಗೋಬೇಕು. ಮುಂದಕ್ಕೆ ಯೋಗಿ ಅಂಥವ್ರು ಯಾರು ಯಂಗ್ಸ್ಟಾರ್ ಇದ್ದಾರೋ ಅಂಥವ್ರು ಕೊಟ್ಕೊಂಡು ಹೋದರೆ ನಮ್ಮ ದೇಶ ಮುಂದಕ್ಕೆ ಬರುತ್ತೆ ಸರ್.